ಅಸ್ಸಲಾಮು ಅಲೈಕುಮ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು Chana Dal Manni ಅಂದರೆ ಕಡಲೆಬೇಳೆ ಮನ್ನಿ ಹೇಗೆ ಮಾಡೋದು ಅಂತ ನೋಡುವ ವಿಡಿಯೋ ಮಾಡುವ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಈ ಒಂದು ಗ್ಲಾಸಲ್ಲಿ ಒಂದು ಗ್ಲಾಸ್ ಬಿಳಿ ಅಕ್ಕಿ ಅಂದರೆ ವೈಟ್ ರೈಸ್ ತೆಗೆದಿದ್ದೇನೆ. ಅದನ್ನು ವಾಶ್ ಮಾಡಿ 4ರಿಂದ 5 ಗಂಟೆ ನೆನೆಸಿಟ್ಟಿದ್ದೆ. ನಂತರ ನಾನು ಒಂದು ಕಪ್ಪಷ್ಟೇ ಕಡಲೆಬೇಳೆ ತೆಗೆದಿದ್ದೇನೆ. ನೀವು ಬೇಕಾದರೆ ಕಾಲು ಕಪ್ ಕೂಡ ತೆಗಿಬೋದು, ಯಾಕಂದರೆ ನಮಗೆ ಕಡಲೆಬೇಳೆ ಇಷ್ಟ, ಅದಕ್ಕೆ ನಾನು ಒಂದು ಕಪ್ಪೇ ತೆಗೆದಿದ್ದೆ. ಅದನ್ನು ನೋಡಿ, ಅದು ಕೂಡ ಹಾಗೆ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಅದನ್ನು ಬೇಯಿಸಿ ತೆಗೆದೆ. ನೋಡಿ, 2 ವಿಸಿಲ್ ತೆಗೆದಿದ್ದೇನೆ, ಉಪ್ಪು ಹಾಕಲಿಲ್ಲ ಹಾಗೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಜಾರಿಗೆ ನೆನೆಸಿಟ್ಟಂಥ ಅಕ್ಕಿ ಮತ್ತು ತೆಂಗಿನ ತುರಿ, ಅಂದರೆ ನಾನಿಲ್ಲಿ 2 ಗ್ಲಾಸಷ್ಟು ತೆಂಗಿನ ತುರಿಯನ್ನು ತೆಗೆದಿದ್ದೇನೆ. ಮತ್ತು ಅದೇ ಗ್ಲಾಸ್ ಒಂದು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೇನೆ. ನಮಗೆ ಇಲ್ಲಿ ನೀರಿನ ಅಳತೆ ಕರೆಕ್ಟಾಗಿ ಇರಬೇಕು. ನೀರಿನ ಅಳತೆ ಮೆಜರ್ಮೆಂಟ್ ನಮ್ಮದು ಕರೆಕ್ಟ್ ಇದ್ದರೆ ಕಡಲೆಬೇಳೆ ಮನ್ನಿ ಕೂಡ ಕರೆಕ್ಟಾಗಿರ್ತದೆ. ಒಂದು ಗ್ಲಾಸ್ ನಾವು ಕಡಲೆಬೇಳೆ ಮನ್ನಿ ಮಾಡೋದಾದರೆ ನಮಗೆ ಇಲ್ಲಿ 5.5 ಗ್ಲಾಸಷ್ಟು ನೀರು ಬೇಕಾಗ್ತದೆ. ನಾನು ಫಸ್ಟಿಗೆ ಅದಕ್ಕೆ ನೀರನ್ನೆಲ್ಲ ತೆಗೆದಿಟ್ಟಿದ್ದೆ. 2 ಗ್ಲಾಸಷ್ಟು ಕಡಲೆಬೇಳೆ ಬೇಯಿಸಿದಂಥ ನೀರು ಮತ್ತು 2.5 ಗ್ಲಾಸಷ್ಟು ಮಿಕ್ಸಿ ಜಾರು ವಾಶ್ ಮಾಡಿದಂಥ ನೀರು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನೆಕ್ಸ್ಟ್ ನೀವು ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟು ಮಿಕ್ಸ್ ಮಾಡ್ತಾ ಇರಿ. ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಬಾರ್ದು, ಮಿಕ್ಸ್ ಮಾಡ್ತಾ ಇರಿ. ಫಸ್ಟಿಗೆ ನೀವು ಹೈ ಫ್ಲೇಮಲ್ಲಿ ಇಡಬೇಡಿ, ಯಾಕಂದರೆ ಅದು ಬೇಗ ಗಟ್ಟಿ ಆಗ್ತದೆ, ಬೇಯಿಸಬೇಕಲ್ಲ. ನೆಕ್ಸ್ಟ್ ನೀವು ಅದನ್ನು ಮಿಕ್ಸ್ ಮಾಡ್ತಾ ಇರಿ. ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಿ. ಮತ್ತು ನೀವು ಸ್ವಲ್ಪ ಸ್ವಲ್ಪ ಇಟ್ಟಂಥ ನೀರನ್ನು ಮಿಕ್ಸ್ ಮಾಡಿ. ಗಟ್ಟಿಯಾದ ಕೂಡಲೇ ನೀರನ್ನು ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಗಟ್ಟಿ ಆಗ್ತಾ ಬರ್ತದೆ. ನೀರನ್ನು ಮಿಕ್ಸ್ ಮಾಡ್ತಾ ಇರಿ, ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ನಾನು ಚೆನ್ನದ ಅಂದರೆ ಕಡಲೆಬೇಳೆ ನೀರಿತ್ತಲ್ಲ ಬೇಯಿಸಿದಂಥದ್ದು, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಲ್ಲಿಸಬಾರ್ದು, ನಾನಿಲ್ಲಿ ಸ್ವಲ್ಪ ನಿಲ್ಲಿಸಿದೆ, ಆದರೆ ನೀವು ನಿಲ್ಲಿಸಬೇಡಿ, ಕರೆಕ್ಟ್ ಆಗ್ತಾ ಇರಿ, ಕೈ ಬಿಡಬೇಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ ನೋಡಿ. ನೆಕ್ಸ್ಟ್ ನೀವು ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಿ, 1 ಸ್ಪೂನಷ್ಟು ಹಾಕಿ. ಇದು ಅಕ್ಕಿ ಆದದ್ರಿಂದ ಬೇಯಲಿಕ್ಕೆ ತುಂಬ ಸ್ವಲ್ಪ ಟೈಮ್ ತೆಗೀತದೆ. ಹೀಗೆ ಮಿಕ್ಸ್ ಮಾಡ್ತಾ ಇರಿ, ಬೇಯ್ತಾ ಇರ್ತದೆ ಅದು. ನೆಕ್ಸ್ಟ್ ನಾವು ಇದಕ್ಕೆ ಬೆಲ್ಲವನ್ನು ಹಾಕುವ. ನೋಡಿ, ನಾನು ಬೆಲ್ಲ ಹಾಕಿದ್ದೇನೆ, 180 ಗ್ರಾಮ್ ತೆಗೆದಿದ್ದೇನೆ. ಅದರಲ್ಲಿ ಎಲ್ಲ ಹಾಕಲಿಲ್ಲ, ಸ್ವಲ್ಪ ಇಟ್ಟಿದ್ದೇನೆ, ನಾನು ಹಾಕ್ತಾ ಇದ್ದೇನೆ ನೋಡಿ.
ಸಿಹಿ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು, ತುಂಬ ಕಡಿಮೆ ಹಾಕಬೇಡಿ. ಕಡಲೆಬೇಳೆ ಮನ್ನಿ ತಿನ್ನಲಿಕ್ಕೆ ಅಷ್ಟು ಒಳ್ಳೆದಿರೋದಿಲ್ಲ. ನೆಕ್ಸ್ಟ್ ನಾನು ಬೇಯಿಸಿಟ್ಟಂಥ Chana Dal ಅಂದರೆ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ನಾನು ಇದಕ್ಕೆ ತುಪ್ಪವನ್ನು ಹಾಕ್ತಾಯಿದ್ದೀನಿ ನೋಡಿ. 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲಿ ಕೂಡ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಿ. ಓಕೆ, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನಿಲ್ಲಿಸಿದ್ದೇನೆ, ನೀವು ಹಾಗೆ ಮಾಡಬೇಡಿ. ಬಟ್ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ನೆಕ್ಸ್ಟ್ ನಾನು ಇಟ್ಟಂತಹ ಬೆಲ್ಲ ಇತ್ತಲ್ಲ, ನಾನು ಆಗ ಎಲ್ಲ ಹಾಕಲಿಲ್ಲ, ಸ್ವಲ್ಪ ಇಟ್ಟಿದ್ದೆ, ಅದನ್ನು ಈ ಟೈಮಲ್ಲಿ ಹಾಕ್ತಾ ಇದ್ದೇನೆ. ಹಾಕಿ ಸ್ವಲ್ಪ ಗಟ್ಟಿಯಾಗುವಾಗ ಹಾಕಿದ್ದೇನೆ, ಅದು ಸ್ವಲ್ಪ ನೀರು ಬಿಡ್ತದಲ್ಲ ಹಾಗೆ. ನೆಕ್ಸ್ಟ್ ನಾನು ಗೋಡಂಬಿಯನ್ನು ಹಾಕಿದ್ದೇನೆ. ಗೋಡಂಬಿ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಕಡಲೆಬೇಳೆಯೊಂದಿಗೆ ಗೋಡಂಬಿ ತಿನ್ನುವಾಗ ತುಂಬ ಟೇಸ್ಟ್ ಆಗಿರ್ತದೆ, ಅದಕ್ಕೆ ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಓಕೆ, ನೀವು ನೀರು ಹಾಕುವಾಗ ಕರೆಕ್ಟಾಗಿ ಹಾಕಿದರೆ ಆಯಿತು, ಮತ್ತು ಕಡಲೆಬೇಳೆ ಮನ್ನಿ ಒಳ್ಳೆಯಾಗಿ ಟೇಸ್ಟ್ ಆಗಿರ್ತದೆ. ಫಸ್ಟಿಗೆ ನಾನು ಟೋಟಲಾಗಿ ಹೇಳಿದಾಗೆ 5.5 ಗ್ಲಾಸಷ್ಟು ನೀರು ತೆಗೆದಿದ್ದೇನೆ ಇಲ್ಲಿ. ಫಸ್ಟಿಗೆ ನಾನು 1 ಗ್ಲಾಸ್ ನೀರನ್ನು ಬ್ಲೆಂಡ್ ಮಾಡುವಾಗ ಹಾಕಿದ್ದೇನೆ. ನೆಕ್ಸ್ಟ್ ಆ ಬ್ಲೆಂಡ್ ಮಾಡಿದ ಮಿಕ್ಸಿ ಜಾರಿಗೆ ಹಾಕಿ 2 ಗ್ಲಾಸ್ ನೀರನ್ನು ವಾಶ್ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ 2 ಗ್ಲಾಸಷ್ಟು ಕಡಲೆಬೇಳೆ ಬೇಯಿಸಿದ ನೀರು ಇಟ್ಟಿದ್ದೇನೆ, ಅದು ಕರೆಕ್ಟ್ ಇರಲಿ. ನೆಕ್ಸ್ಟ್ ನೀವು ನೋಡಿ, ಒಂದು ಚಿಕ್ಕ ಬೌಲಲ್ಲಿ ನೀರು ತೆಗೆಯಿರಿ. ನಾರ್ಮಲ್ ನೀರು ತೆಗೆದು ಅದಕ್ಕೆ ಇದರ ಸ್ವಲ್ಪ ಮನ್ನಿಯನ್ನು ಹಾಕಿ, ಕಡಲೆಬೇಳೆ ಮನ್ನಿ ಹಾಕಿ ನೋಡಿ, ಬೆಂದಿದೆ ಅಂತ ನೋಡಲಿಕ್ಕೆ ಟೆಸ್ಟ್ ಮಾಡಿ ಬೆಂದಿದೆ ಅಂತ ಸ್ವಲ್ಪ ನೋಡಿ. ಇದು ಕರಗಿದ್ರೆ ಬೆಂದಿಲ್ಲ ಅಂತ ಅರ್ಥ, ಇಲ್ಲಾಂದರೆ ಬೆಂದಿದೆ ಅಂತ ಅರ್ಥ. ಈಗ ಇದು ಬೆಂದಿದೆ ನೋಡಿ. ನೆಕ್ಸ್ಟ್ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಪ್ಲೇಟಿಗೆ ಹಾಕಿ ಚೆನ್ನಾಗಿ ಡಿಪ್ ಮಾಡಿ ನೋಡಿ, ಚೆನ್ನಾಗಿ ಡಿಪ್ ಮಾಡಬೇಕು. ಕಡಲೆಬೇಳೆ ಮನ್ನಿ ರೆಡಿಯಾಗಿದೆ. ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರೆಯದಿರಿ. Thank you.